ನಮಸ್ತೆ ವೀಕ್ಷಕರೇ, ರೇಖಿ ವಿದ್ಯಾಲಯಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸುಸ್ವಾಗತ. ನಾನು ನಿಮ್ಮ Vidyashree, Reiki master, tarot card reader.
ವೀಕ್ಷಕರೇ, ನಮ್ಮ ರೇಖಿ ವಿದ್ಯಾಲಯ ವತಿಯಿಂದ ಟ್ಯಾರೋಟ್ ಕೋರ್ಸ್ ನೀವು ಲಾಂಚ್ ಮಾಡ್ತಾ ಇದ್ದೀವಿ. ಅಕ್ಟೋಬರ್ ಮಂತಲ್ಲಿ ಲೈವ್ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. Okay, online live classes start ಆಗುತ್ತೆ. ಯಾರಿಗೆಲ್ಲ ನಿಮ್ಮನ್ನು ನೀವು ಓಕಲ್ಟ್ ಫೀಲ್ಡಲ್ಲಿ ಒಂದು ಹೆಜ್ಜೆ ಮುಂದಿಡಬೇಕಂತಿದ್ದೀರ, ಯಾರಿಗೆಲ್ಲ ಟ್ಯಾರೋಟ್ ರೀಡಿಂಗ್ ಮಾಡೋದು ಹೇಗೆ ಅಂತೇಳಿ ಕಲಿಬೇಕು ಅಂತ ಆಸಕ್ತಿಯನ್ನು ಹೊಂದಿದ್ದೀರಿ, ನೀವು ಗ್ರೂಪ್ ವೈಸ್ ಆದರೂ ಜಾಯ್ನ್ ಆಗ್ಬೋದು ಅಥವಾ ಇಂಡಿವಿಜುವಲ್ ಆಗಿ ಕೂಡ ಜಾಯ್ನ್ ಆಗ್ಬೋದು. ಎರಡಕ್ಕೂ ಅವಕಾಶ ಇದೆ. ಸೊ ನಿಮಗೆ ಆಸಕ್ತಿ ಇದ್ದರೆ, ಓಕೆ, ನೀವು ಈ ಒಂದು ಟ್ಯಾರೋ ರೀಡಿಂಗ್ ಮಾಡೋದ್ರ ಮೂಲಕ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋದ್ರ ಮೂಲಕ, ಗೈಡೆನ್ಸ್ ಕೊಡೋದ್ರ ಮೂಲಕ ನೀವು ಕೂಡ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋದ್ರ ಜೊತೆಗೆ ಅರ್ನಿಂಗ್ ಕೂಡ ಮಾಡ್ಬೋದು. ಸೊ ಈ ಎಲ್ಲ ವಿಚಾರಗಳನ್ನು ಕೋರ್ಸಲ್ಲಿ ತಿಳಿಸ್ಕೊಡಲಾಗತ್ತೆ. ಯಾರಿಗೆಲ್ಲ ಆಸಕ್ತಿ ಇದೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ. ಓಕೆ, ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. Thank you so much. God bless you all.